Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ದೇಶದಲ್ಲೇ ಪ್ರಥಮ ಸಾಹುಕಾರ ಅಂತೇಳಿ ಹೆಸರು ಪಡೆದಿರುವ ಅಂಬಾನಿ ಮಗನ ಮದುವೆಗೆ ಏನು ಇವತ್ತು 5,000 ಕೋಟಿ, 6,000 ಕೋಟಿ ಬರುವ ಎಲ್ಲ ಗೆಸ್ಟ್ಗಳಿಗೂ, ಅವರಿಗೆ ವಿಐಪಿಗಳಿಗೆ ಕೋಟಿ ರೂಪಾಯಿ, 2 ಕೋಟಿ ರೂಪಾಯಿ ಉಡುಗೊರೆಯನ್ನು ಕೊಡುವ ಮುಖಾಂತರ ತನ್ನ ಮಗನ ಅದ್ದೂರಿಯ ಒಂದು ಮದುವೆ ಮಾಡ್ತಾ ಇರುವ ಅಂಬಾನಿಯವರೇ, ನೀವು ಇವತ್ತು 135 ಕೋಟಿ ಜನಸಂಖ್ಯೆ ಏನಿದೆ ನಮ್ಮ ಭಾರತದಲ್ಲಿ, ಆ 135 ಕೋಟಿ ಜನಸಂಖ್ಯೆ ನೀವು ಉತ್ಪಾದನೆ ಮಾಡುವಂತಹ ಎಲ್ಲ ವಸ್ತುಗಳನ್ನು ಖರೀದಿ ಮಾಡೋದು ಗ್ರಾಹಕಂತ. ಇವತ್ತು ಜಿಯೋ ಸಿಮ್ ಇರ್ಬೋದು, ನೀವು ರಿಯಲ್ ಮಾರ್ಟ್ ಇರ್ಬೋದು, ಯಾವುದೇ ಇರ್ಬೋದು, ಆ ವಸ್ತುಗಳನ್ನು ಖರೀದಿ ಮಾಡುವ ಗ್ರಾಹಕನಿಲ್ಲ ಅಂದರೆ ನಿನಗೆ ಶ್ರೀಮಂತದ ಅಗ್ರಪಟ್ಟ ಬರ್ತಾ ಇಲ್ಲ. ನೀನು ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಇವತ್ತು ಬೀದಿಯಲ್ಲಿ ಭಿಕ್ಷೆ ಬಿಡಬೇಕಾಗಿತ್ತು. ಅದನ್ನು ಬಿಟ್ಟು ಗ್ರಾಹಕರಿಗೆ ನಿನ್ನ ಮಗನ ಮದುವೆಯ ಉಡುಗೊರೆಯಾಗಿ ಕನಿಷ್ಠ ಏನಾದರೂ ಒಂದು ಉಡುಗೊರೆ ಕೊಡಬೇಕಾಗಿತ್ತು. ಆದರೆ ತನ್ನ ಮಗನ ಮದುವೆಯ ಖರ್ಚು ವೆಚ್ಚಗಳಿಗಾಗಿ ಗ್ರಾಹಕರ ಮೇಲೆ ಜಿಯೋ ಸಿಮ್ಮಿನ ಬೆಲೆ ಏರಿಕೆಯನ್ನು ಮಾಡುವ ಮುಖಾಂತರ ನೀವು ಗ್ರಾಹಕರನ್ನು ತುಳಿದು ಅವರ ಮೇಲೆ ಬ್ರಹ್ಮಾಸ್ತ್ರ ಎತ್ತಿ ಬಡವರ ಹೊಟ್ಟೆಯ ಮೇಲೆ ಹೊಡೆದು ಶ್ರೀಮಂತರ ಹೊಟ್ಟೆ ತುಂಬಿಸುವಂತ, ಯಾಕಂದ್ರೆ ಇವತ್ತು ಫಿಲಿಂ ಸ್ಟಾರ್ಗಳು ಬರ್ತಾ ಇದ್ದಾರೆ, ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹೋಗಿದ್ದಾರೆ. ಎಲ್ಲ ರಾಜಕೀಯ ಮುಖಂಡರು, ಎಲ್ಲ ರಾಜ್ಯದ ಏನು ಸಿಎಂಗಳು, ಡೆಪ್ಯೂಟಿ ಸಿಎಂಗಳು, ಉಸ್ತುವಾರಿ ಸಚಿವರುಗಳೆಲ್ಲ ಕರೆದಿದ್ದೀರಾ. ಗ್ರಾಹಕರು ಏನ್ರಿ ಮಾಡಿದ್ರು? ಅಲ್ಲ, ಗ್ರಾಹಕರ ಮಧ್ಯೆ ನೀನು ಮದುವೆ ಮಾಡೋದು ಬಿಟ್ಟು ಇವ ವಿಐಪಿಗಳ ಜೊತೆ ಇದು ಮಾಡಿ ಬಡವರ ಬಟ್ಟೆ ಎಲ್ಲ ಬಡಿತಾ ಇದ್ದೀರಾ. ಅದಕ್ಕಾಗಿ ರಾಜ್ಯದ ಅಲ್ಲ, ದೇಶದ 135 ಕೋಟಿ ಗ್ರಾಹಕರಲ್ಲಿ ನಾವು ರೈತ ಸಂಘದಿಂದ ಒಂದು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಮೇಲೆ ಒಂದು ಬೆಲೆ ಏರಿಕೆಯನ್ನಾಗಿ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಮಗನ ಶ್ರೀಮಂತಿಕೆ ಮತ್ತು ವಿಐಪಿಗಳಿಗೆ ದುಬಾರಿ ಗಿಫ್ಟ್ಗಳನ್ನು ಕೊಡ್ತಾ ಇರುವ ಅಂಬಾನಿಯ ಅಹಂಕಾರವನ್ನು ಅಡಗಿಸಬೇಕಾದರೆ ಇವತ್ತು ಪ್ರತಿಯೊಬ್ಬ ನಾಗರಿಕನು, ಗ್ರಾಹಕನು ಒಂದು ಪ್ರತಿಜ್ಞೆ ಮಾಡಬೇಕು. ಇನ್ನು ಮುಂದೆ ಅಂಬಾನಿ ಕಂಪನಿಯಿಂದ ಯಾವುದೇ ವಸ್ತುವನ್ನು ನಾವು ಖರೀದಿ ಮಾಡೋದಿಲ್ಲ ಅಂತೇಳಿ ಪ್ರತಿಜ್ಞೆ ಮಾಡುವ ಜೊತೆಗೆ ಈ ದೇಶದ ಅಭಿವೃದ್ಧಿಗಾಗಿ, ಬಡವರ ಶಿಕ್ಷಣ, ಆರೋಗ್ಯಕ್ಕಾಗಿ ದಿನನಿತ್ಯ ನನ್ನ ಸಂಪಾದನೆಯಲ್ಲಿ ಶೇಕಡ 90ರಷ್ಟು ಹಣವನ್ನು ಮೀಸಲಿಡ್ತಾ ಇರುವಂತಹ ನಮ್ಮ ಟಾಟಾ ಸಂಸ್ಥೆಯ ರತನ್ ಟಾಟಾನವರ ಎಲ್ಲ ಉತ್ಪನ್ನಗಳಿಗೆ ನಮ್ಮ ಗ್ರಾಹಕರು ಖರೀದಿ ಮಾಡುವ ಮುಖಾಂತರ ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ದೇಶದ್ರೋಹ, ದೇಶವನ್ನು, ಗ್ರಾಹಕರನ್ನು ಲೂಟಿ ಮಾಡುತ್ತಿರುವ ಅಂಬಾನಿಯ ಅಟ್ಟಹಾಸವನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಬೇಕು. ಅವರು ಯಾವುದೇ ಜಿಯೋ ಸಿಮ್ಮನ್ನಾಗಲಿ ಯಾವುದೇನಾಗಲಿ ಉಪಯೋಗಿಸಬಾರದು ಅಂತೇಳಿ ಸಮಸ್ತ ಗ್ರಾಹಕರಲ್ಲಿ ಮತ್ತು ಪ್ರಜ್ಞಾವಂತ ನಾಗರಿಕರಲ್ಲಿ ಮನವಿಯನ್ನು ಮಾಡ್ತಾರೆ.